ಹನುಮಂತನ ನಿಜವಾದ ಮುಖ ಬಯಲು ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಹನುಮಂತ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಒಳ್ಳೆ ರೀತಿಯಲ್ಲಿ TRP ಕೂಡ ಸಿಕ್ಕಿದೆ. ಹನುಮಂತನಿಂದ ಒಳ್ಳೆ TRP 100% ನಿಜ ಸಿಕ್ಕಿರುವಂಥದ್ದು. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಅಬ್ಸರ್ವ್ ಮಾಡಿದ ಹಾಗೆ ಹನುಮಂತ ಇದ್ರೆ ಒಂದು ರೇಟಿಂಗ್ ಜಾಸ್ತಿ ಇರುತ್ತೆ. ಹನುಮಂತ ಆಗಿರ್ಬೋದು, ರಜತ್ ಅವರು ವೈಲ್ಡ್ ಕಾರ್ಡ್ ಮೂಲಕ ಬಂದಿರುವಂತಹ ಸ್ಪರ್ಧೆಗಳೇ ಜಾಸ್ತಿ TRP ಅನ್ನು ತಂದುಕೊಟ್ಟಿದ್ದಾರೆ. ಗಮನಿಸ್ತಾ ಇರ್ಬೋದು. ಸೊ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಮುಗ್ಧತೆಯಿಂದ ಇದ್ರೂ ಕೂಡ ಅಲ್ಲಿ ಒಂದು ಕಾಮಿಡಿ ಟೈಮ್ ಎಲ್ಲವನ್ನೂ ಕೂಡ ಮೇಂಟೈನ್ ಮಾಡ್ತಾ ಹೋಗ್ತಾರೆ. ಅವ್ರು ಮಾತನಾಡ್ತಾನೆ ತುಂಬಾನೇ ಕುತೂಹಲದಿಂದ ಎಲ್ಲರೂ ಕೂಡ ನೋಡ್ತಾರೆ, ನಗ್ತಾರೆ, ಎಂಜಾಯ್ ಮಾಡ್ತಾರೆ. ಅಂದ್ರೆ ಅದರಲ್ಲಿ ಅರ್ಥ ಹನುಮಂತನನ್ನ ಜನ ಇಷ್ಟಪಟ್ಟಿದ್ದಾರೆ. ವೋಟ್ಸ್ಗಳನ್ನ ಹಾಕಿ ಇನ್ನಷ್ಟು ಚೆನ್ನಾಗಿ ಆಡ್ತಾ ಇದ್ದೀರಾ, ಇನ್ನಷ್ಟು ಚೆನ್ನಾಗಿ ಆಡಿ ಅಂತ ಮುಂದೆ ಕಳಿಸ್ತಾ ಇದ್ದಾರೆ, ಮುಂದಿನ ವಾರಕ್ಕೆ ತಳ್ತಾ ಇದ್ದಾರೆ. ಅಂದ್ರೆ ಅಲ್ಲಿಗೆ ಅರ್ಥ ಹನುಮಂತ ಫೈನಲ್ಸ್ಗೆ ಬರಬೇಕು ಅಂತ ವೀಕ್ಷಕರ ಅಭಿಪ್ರಾಯ. ನೀವು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ, ನೀವು ಕೂಡ ನೋಡ್ತಾ ಇದ್ದೀರಾ, ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರ ಒಂದು ನೆಚ್ಚಿನ ಸ್ಪರ್ಧಿಯಾಗಿದ್ದಾರೆ. ಸುದೀಪ್ ಸರ್ ಅವರು ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಹನುಮಂತನಿಗೆ. ಇದರ ಅರ್ಥ ಫೈನಲ್ಸ್ಗೆ ಬರಲೇಬೇಕು ಅಂತ ಅಲ್ವಾ? ಖಂಡಿತವಾಗಿಯೂ ಕೂಡ ಎಸ್ ಹೌದು, ಹನುಮಂತ ಬಂದೇ ಬರ್ತಾರೆ. ಒಂದು ಕಾನ್ಫಿಡೆನ್ಸ್ ಎಲ್ರಿಗೂ ಕೂಡ ಇದೆ. ಇನ್ನಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ತಂದೆ ತಾಯಿಯ ಭೇಟಿ ಆದ್ಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ತಂದೆ ತಾಯಿ ಬಂದರು, ತುಂಬಾನೇ ಖುಷಿ ಪಟ್ಟರು. ಹನುಮಂತನಿಗೆ ಒಂದು ಒಂದು ಹೊಸ ಹುರುಪು, ಹೊಸ ಶಕ್ತಿಯನ್ನ ತುಂಬೋಗಿದ್ದಾರೆ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ಬೋದು. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಹನುಮಂತನಿಗೆ. ಆ ಹನುಮಂತ ಫೈನಲ್ಸ್ಗೆ ಬರ್ಬೇಕಾ? ತಪ್ಪದೇ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.